Hi all, welcome back to the Sowmya's lifeline. Welcome to the new vlog. ಇವತ್ತು ನಾನು ಮನೆಯಲ್ಲಿ ಹೋಮ್ ಮೇಡ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಂದರೆ ನಾವು ಶೃಂಗೇರಿ ಏನು ಟ್ರಿಪ್ ಹೋಗಿದ್ವಲ್ಲ, ಅಲ್ಲಿ ನಾನು ಕೆಲವೊಂದು ಐಟಮ್ಸ್ನ ತೊಗೊಂಡಿದ್ದೆ. ಸೊ ಎಣ್ಣೆನೂ ಪ್ರಿಪೇರ್ ಮಾಡೋದಕ್ಕೆ ಮತ್ತು ಶ್ಯಾಂಪು ಪ್ರಿಪೇರ್ ಮಾಡೋದಕ್ಕೆ ಅಂತ ಹೇಳಿ ನಾನು ಕೆಲವೊಂದು ನ್ಯಾಚುರಲ್ ಥಿಂಗ್ಸ್ನ ನಾನು ಪರ್ಚೇಸ್ ಮಾಡಿದ್ದೆ. ಸೊ ಮನೇಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಇತ್ತು. ನ್ಯಾಚುರಲ್ಲಾಗಿ ಸ್ವಲ್ಪ ಗಾಣದಲ್ಲಿ ಹೋಗಿ ಎಣ್ಣೆನ ತೊಗೊಳ್ಳೋಣ ಅಂತ ಹೇಳಿ ನಾನು ಪ್ರೈಸ್ ಕೇಳಿದಾಗ ಅವರು ಅವರೇ ಪ್ರಿಪೇರ್ ಮಾಡಿರೋವಂತಹ ಏನು ಎಣ್ಣೆ ಇರುತ್ತಲ್ಲ, ಅದು ಸ್ವಲ್ಪ ಜಾಸ್ತಿ ಕಾಸ್ಟ್ ಆಗುತ್ತೆ ಅಂತ ಹೇಳಿದ್ರು. ಅಂದರೆ ಕೊಬ್ಬರಿ ರೇಟ್ ಜಾಸ್ತಿ ಇದೆ, ಸೊ ಹಾಗಾಗಿ ಅಂತ. ಅಂದರೆ ಸುಮಾರು 480 ರೂಪಾಯಿಗೆ ಲೀಟ್ರ್ ಅಂತ ಹೇಳಿದ್ರು. ಇನ್ ಕೇಸ್ ನಾವೇ ಕೊಬ್ಬರಿ ತೊಗೊಂಡು ಬರೋದಾದರೆ ಎಷ್ಟು ಲೀಟ್ರಿಗೆ ಎಷ್ಟು ತೊಗೋತೀರಾ ಅಂತ ಅಂದಾಗ, ಪರ್ ಲೀಟ್ರಿಗೆ, ಅಂದರೆ ನಮ್ಮದೇ ಕೊಬ್ಬರಿ ಪರ್ ಲೀಟ್ರಿಗೆ 30 rupee or 40 rupee ತೊಗೋತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ಮನೆಯಲ್ಲೂ ಸ್ವಲ್ಪ ಕೊಬ್ಬರಿ ಮಿಕ್ಕಿತ್ತಲ್ವ, ಅದ್ರ ಜೊತೆಗೆ ಇನ್ನೂ ಕೂಡ ನಾನು ಹೊರಗಡೆ ಶಾಪಿಂದ, ಅಂದರೆ ನಾನು ತೊಗೊಂಡಿದ್ದ ಟೈಮಲ್ಲಿ 250 ರೂಪಾಯಿ ಕೆಜಿ ಅನ್ನಂಗಿತ್ತು. ಸೊ ಮತ್ತೆ ಇನ್ನೊಂದು 2-3 ಕೆಜಿನ ನಾನು ಪರ್ಚೇಸ್ ಮಾಡಿ ಎಣ್ಣೆನೇ ಗಾಣದಲ್ಲಿ ಹಾಕಿಸಿ ತೆಗೆಸ್ಕೊಂಡು ಅದರಲ್ಲೇ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಈ ಸರಿ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ. ಅಂದರೆ ಎಲ್ಲ ನ್ಯಾಚುರಲ್ಲೇ. ಸೊ ಹಾಗಾಗಿ ಫಸ್ಟ್ ಹೋಗಿ ನಮ್ಮ ಮನೆ ಹತ್ರನೇ, ಅಂದರೆ ಹೊನ್ನಾಳಿ ದುರ್ಗಿ ಗುಡಿ ಹತ್ರನೇ ಇದೆ ಅದು, ಅನುಗ್ರಹ ಎಣ್ಣೆ ಗಾಣ ಅಂತ. ಸೊ ಅಲ್ಲಿ ಹೋಗಿ ಎಣ್ಣೆನ ತೆಗೆಸ್ಕೊಂಡು ಬಂದು ಈಗ ನಾನು ಇದರಲ್ಲಿ ಏನೇನು ಹಾಕಿದೆ ಅಂತ ಹೇಳೋಕ್ಕಾಗಲಿಲ್ಲ. ಸೊ ಸ್ಪೆಷಲಿ ಕರ್ಬೇವು ಸೊಪ್ಪು ಹಾಕಿದ್ದೀನಿ, ಮೆಂತೆಕಾಳು, ಹಾಗೆ ರೋಸ್ಮೆರಿ ಲೀವ್ಸು, then 100 ml ಹರಳೆಣ್ಣೆ, ಹಾಗೆ 100 ml almond ಆಯಿಲ್ನ ಹಾಕಿದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದರಲ್ಲಿ ಎಣ್ಣೆ ಬಿಸಿ ಮಾಡಿರುವಂಥ ಎಣ್ಣೆಯಲ್ಲಿ ನಾನು ಲಾವಂಚ ಬೇರನ್ನು ಹಾಕಿದ್ದೀನಿ. ಸೊ ಇದಾಗಿತ್ತು ವ್ಲಾಗ್. Thanks for watching. Bye.